ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. Welcome to my channel. ಇವತ್ತು ನೋಡ್ರಿ, ಇದು ಮಾರ್ನಿಂಗ್ ವ್ಲಾಗ್ ನೋಡ್ರಿ. ಇವತ್ತು ಬೆಳಗ್ಗೆ ವ್ಲಾಗ ಶುರು ಮಾಡಿದೆ ನೋಡ್ರಿ. ಹುಣ್ಣಿಮೆನೂ ಮತ್ತು ಭೋಗಿ ಐತ್ರಿ ಇವತ್ತು, ಸಂಕ್ರಾಂತಿ ಭೋಗಿ ಐತಿ. ನಮ್ಮ ಕಡೆ ಭೋಗಿ ಯಾವ ರೀತಿ ನಾವು ಆಚರಿಸ್ತೇವೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಂತೇಳಿ ಈಗ ಬೆಳಗ್ಗೆ ಬೆಳಗ್ಗೆನ ವ್ಲಾಗ ಮಾಡೋದೇನು ನೋಡ್ರಿ. ಇವತ್ತು ಇದಾದ್ರೆ ನಂಗೊಂದು ಸ್ವಲ್ಪ ಇವತ್ತು ಬೇಗ ಏಳ್ಬೇಕು ಅಂದೀನಿ ರೀ, ಆದ್ರೆ ಆಗಲಿಲ್ಲ, ಲೇಟ್ ಆಯ್ತು ರೀ. ಹಾಗಾಗಿ ಈಗ ನುಸ್ತಾ ಜಸ್ಟ್ ಈಗ ದೇವ್ರ ಮುಂದೆ ದೀಪ ಅಷ್ಟು ಹಚ್ಚಿದೆ ನೋಡ್ರಿ. ಜಸ್ಟ್ ದೇವ್ರ ಮುಂದೆ ಜಳಕ ಮಾಡಿ ಬಂದು ದೇವ್ರ ಮುಂದೆ ದೀಪ ಹಚ್ಚಿದೇನೆ ರೀ. ಇನ್ನು ನೋಡ್ರಿ, ಎಲ್ಲ ಕಸ್ಕೊ ಹೊಡ್ಕೋದೈತಿ. ಇವತ್ತಿನ್ನೂ ಅಂಗಳ ರಂಗೋಲಿನೂ ಹಾಕಿಲ್ರಿ, ಲೇಟನ ಆಗಿತ್ರಿ. ಈಗ ಪಟ್ ಪಟ್ ಅಂತ ಹೇಳಿ ಈಗ ಮೊದ್ಲು ಕಸ ಎಲ್ಲನೂ ಹೊಡ್ಕೊಂಡು ಅಂಗಳಕ್ಕೆ ರಂಗೋಲಿ ಹಾಕೊಂಡು ಬರ್ತೇನೆ ರೀ. ಅಂತ ಅಡುಗೆ ಇವತ್ತು ಭೋಗಿಗೆ, ಇವತ್ತು ಭೋಗಿ ಹಬ್ಬಕ್ಕೆ ನಾವು ಯಾವ ರೀತಿ ಅಡುಗೆ ಮಾಡ್ತೇವೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೇನೆ ರೀ. ಈಗ ನೋಡ್ರಿ, ನಾನು ರಾತ್ರಿ ಭಾಂಡೆ ತಿಕ್ಕಿಟ್ಟಿರ್ತೇನಲ್ಲ, ಅವೆಲ್ಲನೂ ರಾತ್ರಿ ಎಲ್ಲನೂ ನೀರೆಲ್ಲನೂ ಅದ್ರಾಗಿಂದ ಬಸದು ಹೋಗಿರ್ತಾವೆ ರೀ. ಹಾಗಾಗಿ ಬೆಳಗ್ಗೆ ಮೊದಲು ಆ ಭಾಂಡೆ ಎಲ್ಲನೂ ಡಬ್ಬಕ್ಕೆ ಹಾಕೋದೇನೆ ನೋಡ್ರಿ. ಈಗ ಪಟ್ ಪಟ್ ಅಂತೇಳಿ ಭಾಂಡೆ ಎಲ್ಲನೂ ಡಬ್ಬಕ್ಕೆ ಹಾಕೋತೇನೆ ರೀ. ಮತ್ತು ಭಾಂಡೆ ಡಬ್ಬಕ್ಕೆ ಹಾಕೋದಾದ ನಂತರ ಮೊದಲು ನಾನು ಈಗ ಗ್ಯಾಸ್ ಕಟ್ಟಿ ಮತ್ತು ಮೊದಲು ಗ್ಯಾಸ್ ಒರೆಸ್ಕೊಂಡು ಗ್ಯಾಸ್ ಕಟ್ಟಿ ಎಲ್ಲನೂ ಸ್ವಚ್ಛಂಗೆ ಒರೆಸ್ಕೊಂಡ್ಬಿಡ್ತೇನೆ ರೀ. ರಾತ್ರಿ ಅಡುಗೆ ಆದ ನಂತರ ಒಮ್ಮೆ ಒರೆಸ್ಕೊಂಡಿರ್ತೇನೆ ರೀ. ಆದ್ರೂ ಈಗ ಬೆಳಗ್ಗೆ ಮತ್ತೆ ನಾನು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡ ನಂತರನ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೇನೆ ರೀ. ಈಗ ಒಂದು ಕಡೆ ಹಾಲು ಇಟ್ಟಿದ್ದೇನೆ ರೀ, ಒಂದು ಕಡೆ ಚಹಾ ಮಾಡಕ್ಕೆ ಇಟ್ಟಿದ್ದೇನೆ ರೀ. ಮತ್ತೀಗ ಚಹಾ ಪುಡಿ ಆಗಿತ್ತು ರೀ, ಅದನ್ನು ಅದೆಲ್ಲ ಡಬ್ಬೆದಾಗ ಹಾಕೋಕದೇನೆ ನೋಡಿರಿ, ಪ್ಯಾಕೆಟ್ ಕಟ್ ಮಾಡಿ. ಮತ್ತು ಈಗ ಬೆಳಿಗ್ಗೆ ಒಂದು ಸ್ವಲ್ಪ ಚಹಾ ಕುಡಿದ್ರೆ ಮೈಂಡ್ ಫ್ರೆಶ್ ಆಗ್ತೈತೆ ನೋಡಿರಿ, ಎಲ್ಲ ಕೆಲಸ ಮಾಡಕ್ಕೆ ರೀ. ಈಗ ನೋಡಿರಿ, ಒಂದು ಕಡೆ ಚಹಾ ಕುದಿಯೋದೈತ್ರಿ, ಒಂದು ಕಡೆ ಹಾಲು ಕಾಸಿದೇನೆ ರೀ. ಮತ್ತು ಈಗ ಬಿಸಿನೀರು ಕುಡಿಬೇಕಂತ ಬಿಸಿನೀರು ಕಾಯ್ಸ್ಕೊಂಡೇನೆ ರೀ, ಇನ್ನೂ ಕುಡ್ದಿಲ್ಲ ರೀ. ಮತ್ತೀಗ ಹೆಸ್ರು ಕಾಳು ಉಸ್ಲಿ ಮಾಡಕ್ಕೆ ಹೆಸ್ರು ಕಾಳು ತೊಳೆದು ಇಟ್ಕೊಂಡೇನೆ ರೀ, ಅಕ್ಕಿ ತೊಳೆದು ಇಟ್ಕೊಂಡೇನೆ ರೀ. ಕುಕ್ಕರ್ ಹಚ್ತೇನೆ ರೀ. ಈಗ ಕುಕ್ಕರ್ನು ಚಹಾ ಕುಡಿತಾಗ ಕುಕ್ಕರ್ನು ಆಯ್ತು ರೀ. ಮತ್ತು ಈಗ ನಾನು ಬದ್ನೆಕಾಯಿ ಪಲ್ಯ ನೋಡಿರಿ, ಇವತ್ತು ನೈವೇದ್ಯಕ್ಕೆ ಬದ್ನೆಕಾಯಿ ಪಲ್ಯ ಮಾಡಾಕದೇನೆ ನೋಡಿರಿ. ಇದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ ರೀ, ಯಾಕಂದ್ರೆ ನಾನು ಮೊನ್ನೆ ಮಾಡಿದೆ ಮಾಡ್ಕೊಂಡೇನೆ ರೀ ನಿಮ್ಮ ಜೊತೆ ಶೇರ್ ನಾನು. ಮತ್ತು ಈಗ ಹೆಸ್ರು ಕಾಳು ಮತ್ತು ಜಾಸ್ತಿ ಕುದಿತಾವತ್ತ ಅಷ್ಟು ಒಂದು ಸ್ವಲ್ಪ ಸಿಟಿ ಮಾಡ್ಕೊಂಡೀನಿ ರೀ. ಆದ್ರೆ ಇನ್ನೊಂದು ಸ್ವಲ್ಪ ಕುದಿಬೇಕು ರೀ, ಹಾಗಾಗಿ ಮತ್ತೆ ಕುದಿಯಾಕೆ ಇಟ್ಟಿದ್ದೇನೆ ರೀ. ಈಗ ಹೆಸ್ರು ಕಾಳು ಪಲ್ಯಕ್ಕೆ ನಾನು ಉಳ್ಳಾಗಡ್ಡಿ ಎಲ್ಲನೂ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಕದೇನೆ ರೀ. ಅದು ಮತ್ತೊಂದು ಸ್ವಲ್ಪ ಕುದಿತಕ ಇದೆಲ್ಲ ರೆಡಿ ಮಾಡ್ಕೋತೇನೆ ರೀ. ಅನ್ಕ ಬದ್ನೆಕಾಯಿ ಪಲ್ಯನೂ ರೆಡಿ ಆಗ್ತೈತೆ ರೀ. ಈಗ ನೋಡಿರಿ, ಹೆಸ್ರು ಕಾಳು ಎಲ್ಲನೂ ಕುದ್ದವ್ರಿ. ಜಾಸ್ತಿ ಕುದ್ದು ಅಂದ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ಅದು. ಈಗ ಕರೆಕ್ಟಾಗಿ ಕುದ್ದವ್ರಿ. ಮತ್ತು ನಾನು ಈಗ ಬದ್ನೆಕಾಯಿ ಪಲ್ಯನ ಮಾಡಾಕದೇನೆ ನೋಡಿರಿ. ಬದ್ನೆಕಾಯಿ ಪಲ್ಯಕ್ಕೆ ರೀ ಮೊದಲನ ನಾವು ಗಟ್ಟಿ ಮಾಡೋದಿತ್ತಂದ್ರೆ ಮೊದಲು ಲೌಕರನ ನಾವು ಶೇಂಗಾ ಪುಡಿ ಹಾಕೋಬಾರ್ದು ರೀ. ಯಾಕಂದ್ರೆ ಅದು ಭಾಳ ಎಲ್ಲನೂ ಹೊತ್ತಿ ಬಿಡೋ ಚಾನ್ಸಸ್ ಇರ್ತೈತೆ ರೀ. ಹಾಗಾಗಿನ ಈಗ ಒಂದು ಸ್ವಲ್ಪ ಬದ್ನೆಕಾಯಿ ಕುದ ನಂತರನ ಹಾಕೋಬೇಕು ರೀ. ಅಂದ್ರೆ ನಾವು ಗ್ರೇವಿ ಟೈಪ್ ಮಾಡ್ಕೋದಿದ್ರೆ ಮೊದ್ಲು ಹಾಕ್ಬೋದು ರೀ. ಇದು ನಾವು ನೈವೇದ್ಯಕ್ಕಾಗಿ ಗಟ್ಟಿ ಪಲ್ಯ ಮಾಡ್ತೀವಲ್ಲ, ಹಾಗಾಗಿ ನಂತರ ಹಾಕ್ಬೇಕು ರೀ. ಈಗ ಬದ್ನೆಕಾಯಿ ಪಲ್ಯನ ಆ ಸೈಡನ ಕುದಿಯಕ್ಕೆ ಇಡ್ತೇನೆ ರೀ. ಮತ್ತು ಈ ಸೈಡ ನಾನು ಹೆಸ್ರು ಕಾಳು ಉಸ್ಳಿನ ಮಾಡಕ್ಕೆ ಇಟ್ಕೋತೇನೆ ನೋಡಿರಿ. ಅಂದ್ರೆ ಹೆಸರು ಕಾಳು ಉಸ್ಲಿ ಪಲ್ಯ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ರೀ. ಆದ್ರೂ ಇದು ಸಿಂಪಲ್ಲಾಗಿನ ನಾರ್ಮಲಾಗಿನ ಮಾಡ್ಕೋದೇನೆ ರೀ ನೋಡಿರಿ. ಮತ್ತು ನಾವು ಮಾಡೋ ಕ್ವಾಂಟಿಟಿ ಒಂದು ಸ್ವಲ್ಪ ಐತ್ರಿ, ಹಾಗಾಗಿ ಎಣ್ಣೆ ಅಷ್ಟೇ ಹಾಕಿದೇನೆ ರೀ. ಮತ್ತು ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕೋತೇನೆ ರೀ, ಕರ್ಬೇವು ಹಾಕೋತೇನೆ ರೀ. ಮತ್ತು ಉಳ್ಳಾಗಡ್ಡಿ ನಾರ್ಮಲ್ ಯಾವ ಪಲ್ಯಕ್ಕೆ ಒಗ್ಗರಣೆ ಯಾವ ರೀತಿ ಕೊಡ್ತೀವಿ ಅದೇ ರೀತಿನೇ ಮಾಡೋದು ನೋಡಿರಿ. ಈಗ ಉಳ್ಳಾಗಡ್ಡಿ ಸುಟ್ಟ ನಂತರ ಈಗ ಇದಕ್ಕೆ ನಾನು ಅರ್ಶಿನ ಪುಡಿ ಹಾಕೋತೇನೆ ನೋಡಿರಿ. ಅರ್ಶಿನ ಪುಡಿ ಅಂತೂ ನಾನು ಪ್ರತಿಯೊಂದು ರೆಸಿಪಿ ನೀವು ನೋಡ್ಕೋತಿರ್ತೀರಿ, ಅರ್ಶಿನ ಪುಡಿ ಹಾಕಿ ಹಾಕ್ತೇನೆ ರೀ. ಮತ್ತು ಒಂದು ಚಮಚದಷ್ಟು ಖಾರ ಹಾಕಿದ್ದೇನೆ ರೀ, ಅಷ್ಟು ಸಾಕು ನೋಡಿರಿ. ಯಾಕಂದ್ರೆ ನಾನು ಮಾಡೋ ಕ್ವಾಂಟಿಟಿನೂ ಅಷ್ಟು ಸ್ವಲ್ಪನೇ ಐತ್ರಿ. ಹಾಗಾಗಿ ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ರೀ. ಮತ್ತು ಈಗ ಗರಂ ಮಸಾಲೆ ಹಾಕೋತೇನೆ ನೋಡಿರಿ. ಲಾಸ್ಟಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ಕೊತ್ತಂಬರಿ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕ್ಬೇಕು ರೀ. ಯಾಕಂದ್ರೆ ಆಲ್ರೆಡಿ ಅವ ಕಾಳು ಕುದ್ದಿರ್ತಾವೆ ರೀ. ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಕೂಡ್ಕೋಬೇಕಂತೇಳಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನ ಮುಚ್ಚಿ ಕುದಿಯಾಕೆ ಇಡ್ತೇನೆ ನೋಡಿರಿ. ಇದು ಕುದಿಯಾಕೇನು ಜಾಸ್ತಿ ಟೈಮ್ ತೊಗೊಂಗಿಲ್ಲ ರೀ. ಈಗ ಆ ಕಡೆ ಬದ್ನಿಕಾಯಿ ಪಲ್ಯನೂ ರೆಡಿ ಆಯ್ತು ನೋಡಿರಿ. ಅದು ಬದ್ನಿಕಾಯಿ ಪಲ್ಯ ಈಗ ನೋಡಿರಿ, ಸೂಪರಾಗಿ ಬದ್ನಿಕಾಯಿ ಪಲ್ಯ ರೆಡಿ ಆಯ್ತು ರೀ. ಈಗ ನೈವೇದ್ಯಕ್ಕನ್ನ ನಾವು ಈ ರೀತಿ ಗಟ್ಟಿ ಪಲ್ಯನ ಮಾಡ್ಕೋತೀವಿ ನೋಡಿರಿ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡೇನಿ ರೀ. ಇನ್ನು ಇದನ್ನ ಬದ್ನಿಕಾಯಿ ಪಲ್ಯನ ತೆಗೆದಿಟ್ಕೋತೇನೆ ರೀ. ಬದ್ನಿಕಾಯಿ ಪಲ್ಯವೇ ಆಯಿತು. ಈ ಕಡೆ ಉಸುಳು ಆಗು ಕುದಿಸ್ತಕ ನಾನು ಈಗ ರೊಟ್ಟಿ ಗ್ಯಾಸ್ ಕಟ್ಟಿ ಮ್ಯಾಗ ಮಾಡ್ತೇನಲ್ಲ, ಇದೆಲ್ಲನೂ ಕಟ್ ಮಾಡಿದಿತ್ತಿರಲ್ಲ, ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲನೂ ಕಟ್ ಮಾಡಿದ್ದು ಎಲ್ಲನೂ ತೆಗೆದ ಈಗ ಮತ್ತೊಮ್ಮೆ ಎಲ್ಲ ಗ್ಯಾಸ್ ಕಟ್ಟಿ ಸ್ವಚ್ಛಂಗೆ ತೊಳ್ಕೊತೇನೆ ರೀ. ಯಾಕಂದ್ರೆ ಈಗ ನಾನು ಈಗ ನೋಡಿರಿ, ಮೊದಲು ಸಜ್ಜೆ ರೊಟ್ಟಿಗೆ ಇದು ಜಿಗಟ ಹಾಕಾಕ ನೀರು ಇಟ್ಕೋತೇನೆ ರೀ. ನೀರು ಕುದಿಯಾಕ ಇಟ್ಕೋತೇನೆ ರೀ. ಈ ಕಡೆ ಗ್ಯಾಸ್ ಕಟ್ಟೆಲ್ಲನೂ ಒರೆಸ್ಕೋತೇನೆ ರೀ. ಗ್ಯಾಸ್ ಕಟ್ಟೆಲ್ಲ ಒರೆಸ್ಕೊಂಡ ನಂತರ ಅಷ್ಟು ಕೆಲಸ ಮಾಡೋದ್ರೊಳಗಾಗಿ ಇದು ಉಸುಳಿ ಎಲ್ಲನೂ ರೆಡಿ ಆಯ್ತು ನೋಡಿರಿ. ಇದ್ರಾಗ ನೀರೆಲ್ಲನೂ ಹೋದು ರೀ. ಈಗ ರೆಡಿ ಆಯ್ತು ರೀ. ಉಸುಳಿನೂ ತೆಗೆದಿಟ್ಕೋತೇನೆ ರೀ. ಮತ್ತು ಈಗ ಆ ಕಡೆ ನೀರನ್ನು ಕುದ್ದಿದಾವೆ ರೀ. ಈಗ ಸಜ್ಜೆ ರೊಟ್ಟಿ ಮಾಡೋ ಸಲುವಾಗಿ ನಾನು ಸಜ್ಜೆ ಹಿಟ್ಟು ಚಾನ್ಸ್ಕೋಕದೇನೆ ನೋಡಿರಿ. ನಾವು ಉತ್ತರ ಕರ್ನಾಟಕದವರು ಈಗಂದ್ರೆ ಆದಷ್ಟು ಎಲ್ಲರೂ ಭೋಗಿ ಹಬ್ಬಕ್ಕೆ ಸಜ್ಜೆ ರೊಟ್ಟಿನ ಮಾಡ್ತಾರೆ ನೋಡಿರಿ. ಈಗ ನಾನು ಸಜ್ಜೆ ರೊಟ್ಟಿ ಮಾಡ್ಕೋಕೆ ಹಿಟ್ಟು ಚಾನ್ಸ್ಕೊಂಡೆ. ಈಗ ಜಿಗಟಕ್ಕೆ ಇದು ನೋಡಿರಿ ಕುದಿಯಾಕತ್ತದ ನೀರು ಜಿಗಟ ಹಾಕೋಬೇಕು ರೀ. ಈಗ ಈಚೆ ಕಡೆ ಅದು ಹಿಟ್ಟೆಲ್ಲ ಅಂದ್ರೆ ಕಣ್ಕನ ಅದ್ಕೋತಕ ತವೆನೂ ಕಾಯ್ತೈತ್ರಿ. ಅದಕ್ಕೆ ತವೆ ಇಟ್ಕೋಕದೇನೆ ನೋಡಿರಿ. ಇದೊಂದು ಸ್ವಲ್ಪ ಬಿಸ್ಕೊಂಡು ಬಂದು ಜಾಸ್ತಿ ದಿವ್ಸನ ಆಯ್ತು ರೀ. ಜಿಗಟ್ ಹೆಂಗೈತೋ ಗೊತ್ತಿಲ್ಲ ರೀ, ನೋಡೋಣ ರೀ.
ಈಗ ನಾನು ಇವತ್ತು ಇದು ಕಟ್ಟು ರೊಟ್ಟಿ ಮಾಡಂಗಿಲ್ಲ ರೀ, ಕಟಕ್ ರೊಟ್ಟಿ ನೋಡಿರಿ. ನಮ್ದು ನಾವು ಉತ್ತರ ಕರ್ನಾಟಕ ಸ್ಪೆಷಲ್ ಕಟಕ್ ಜೋಳದ ರೊಟ್ಟಿ, ಕಟಕ್ ಸಜ್ಜೆ ರೊಟ್ಟಿ ಮಾಡ್ತೀವಲ್ಲ, ಅದು ಮಾಡ್ಕೋತ ಕುಣಂಗಿಲ್ಲ ರೀ. ಅದು ಮಾಡ್ಕೋತ ಕೂತ್ರೆ ಜರ ಟೈಮ್ ಆಗ್ತೈತೆ ರೀ. ಈಗ ಮೊದಲು ಲೇಟ್ ಆಗೈತೈತೆ ನಿಮ್ಗೆ ಹೇಳಿದೇನೆ ರೀ. ಈಗ ನಾನು ಇವು ಸಾಫ್ಟ್ ರೊಟ್ಟಿನ ಮಾಡ್ತೇನೆ ನೋಡಿರಿ. ಸಜ್ಜಿದು ಮಾಡ್ರೂ ಈಗ ಸಾಫ್ಟ ಮಾಡ್ತೇನೆ ರೀ. ಇವತ್ತು ಜೋಳದ ರೊಟ್ಟಿ ಅನ್ಕೊ ಮಾಡಕ್ಕೆ ಹೋಗಂಗಿಲ್ಲ ರೀ. ಮತ್ತೊಂದು ಏನಂದ್ರೆ ನಾನು ಜಾಸ್ತಿ ರೊಟ್ಟಿ ಮಾಡಾಕತ್ತಿಲ್ಲ ರೀ, ಇಷ್ಟ ಮಾಡೋದೇ ನೋಡಿರಿ. ಈಗ ನೋಡಿರಿ ಸಜ್ಜೆ ರೊಟ್ಟಿ ಮಾಡ್ಕೋಕೆ ನಾವು ಕನ್ಕ ಜೋಳ ರೊಟ್ಟಿ ಆಗಲಿ ಸಜ್ಜೆ ರೊಟ್ಟಿ ಆಗಲಿ ಎಷ್ಟು ನಾವು ಚಂದಂಗಿನ ಕನ್ಕ ನಾದ್ಕೋತೀವಿ ನೋಡಿರಿ. ಹಿಟ್ಟು ಎಷ್ಟು ಚಂದ ನಾದ್ಕೋತೀವಿ ನೋಡಿರಿ, ಅಷ್ಟು ಚಂದಂಗಿ ರೊಟ್ಟಿ ಮಸ್ತಾಗಿ ಮಾಡಕ್ಕೆ ಬರ್ತೈತಿ ನೋಡಿರಿ. ಅದು ನಾವು ಸರಿಯಾಗಿ ನಾದ್ಕೊಲಿಲ್ಲ ಅಂದ್ರೆ ಅಷ್ಟೊಂದು ರೊಟ್ಟಿ ಸರಿ ಆಗಂಗಿಲ್ಲ ರೀ. ಅದ್ರೊಳಗೆ ನಾನು ಈಗ ಹಿಟ್ಟು ಬೀಸ್ಕೊಂಬಂದ ಭಾಳ ದಿವಸ ಆಯ್ತೈತೆ ಹೇಳಿ ರೀ. ಮೊದ್ಲು ಜಿಗಟೆ ಕಡಿಮೆ ಆಗಿರ್ತೈತೆ ರೀ. ಚಂದಂಗಿ ನಾದ್ಕೊಂಡು ಮಾಡ್ರಷ್ಟು ರೊಟ್ಟಿ ಬರ್ತಾವೆ ರೀ, ಇಲ್ಕ ಬರಂಗಿಲ್ಲ ನೋಡಿರಿ. ಈಗ ಮಸ್ತಾಗಿ ಸಜ್ಜೆ ರೊಟ್ಟಿ ಮಾಡೋದೇನು ನೋಡಿರಿ. ನೀವು ಯಾರಾದರೂ ಮಾಡೋರಿದ್ರೆ ಈ ರೀತಿ ಒಮ್ಮೆ ಟ್ರೈ ಮಾಡಿರಿ, ಮತ್ತು ಪ್ರಯತ್ನ ಪಟ್ಟರೆ ಎಲ್ಲರಿಗೂ ಮಾಡೋಕೆ ಬಂದೇ ಬರ್ತೈತೆ ನೋಡಿರಿ. ಈಗ ಆ ಕಡೆ ತೆವೆನೂ ಕಾದೈತ್ರಿ. ಈಗ ರೊಟ್ಟಿನ ಹಾಕೋತೇನೆ ನೋಡಿರಿ. ಅದ ನೋಡಿರಿ ಒಂದು ಸ್ವಲ್ಪ ಹೆಂಗೆ ಇದನ್ನ ಐತ್ರಿ, ಯಾಕಂದ್ರೆ ಅದ್ರ ಜಿಗಟು ಇಲ್ಲರಿ. ಅದನ್ನು ಸ್ವಲ್ಪ ಸಾವಕಾಶ ನಾನು ಮಾಡಾಕತ್ತೇನೆ ನೋಡಿರಿ. ಅಪ್ಪ ಗಡಿಬಿಡಿಗ ಅಡುಗೆ ಮಾಡಿಸ್ತಕ ಎಷ್ಟು ಟೈಮ್ ಆಯ್ತು ನೋಡಿರಿ. ಮೊದಲು ನಂಗೆ ಏಳೋದು ಲೇಟ್ ಆಗಿತ್ತು ಹೇನ್ರಿ. ಆ ಗಡಿಬಿಡಿಯಾಗ ಎಲ್ಲ ಮಾಡಿಸ್ತಕ ಲೇಟ್ ಆಯ್ತು ರೀ. ಹಂಗೆ ನಮ್ಮ ಮನೆಯವ್ರು ಅದ ಗಡಿಬಿಡಿಯಾಗ ಅವ್ರಿಗೂ ನಾಷ್ಟನೂ ಮಾಡಿ ಅವರು ಹೋದ್ರಿ. ನಾಷ್ಟ ಅಂತ ಹೇಳಿ ಏನು ಬೇರೆ ಏನಿಲ್ಲ ರೀ, ರೊಟ್ಟಿನ ತಿಂದು ಅವ್ರು ಹೋಗಿರ್ತಾರೆ ಜಾಸ್ತಿ. ರೊಟ್ಟಿ ತಿಂದು ಅವ್ರವ್ರ ರೊಟ್ಟಿಗೆ ಅವರು ಹೋದ್ರಿ. ನನಗೆ ಇದೆಲ್ಲ ಮಾಡಿಸ್ತಕ ಲೇಟ್ ಆಯ್ತು ರೀ. ಈಗ ನೋಡ್ರಿ ನೋಡ್ರಿ ಎಲ್ಲ ಅಡುಗೆ ಮಾಡಿಸ್ತಕ ಇಷ್ಟು ಅವಾಂತರ ಐತೆ ರೀ. ಲಾಸ್ಟ್ ಇದೊಂದು ರೊಟ್ಟಿ ಐತ್ರಿ, ಸಜ್ಜೆ ರೊಟ್ಟಿ. ಇದೊಂದು ರೊಟ್ಟಿ ಬೇಯಿಸ್ತೇನೆ ರೀ. ನೋಡ್ರಿ ಇದೆಲ್ಲನೂ ಇಷ್ಟ ಐತ್ರಿ. ಇದೆಲ್ಲ ನೋಡ್ರಿ, ಇದೆಲ್ಲ ಇನ್ನು ಕ್ಲೀನ್ ಮಾಡ್ಕೋಬೇಕ್ರಿ. ಇದು ಅಡುಗೆದು ನೋಡ್ರಿ, ಇದು ನೈಟಿದು ಭೀ ಉಳ್ದಿದ್ದೆಲ್ಲ ಭೀ ಏನೋ ಐತ್ರಿ. ಈಗ ಭಾಂಡೆ ತಿಕ್ಕೋದಾಗ ಎಲ್ಲನೂ ಸ್ವಚ್ಛ ತೆಗ್ದೆ ಕ್ಲೀನ್ ಮಾಡ್ತೇನೆ ರೀ. ಹಾಗಾಗಿ ರಾತ್ರಿ ಏನು ಉಳ್ದಿದ್ದು ಎಲ್ಲ ತೆಗಿತೇನೆ ರೀ. ಈಗಿಂದ ಎಲ್ಲ ಸೈಡ್ಗೆ ಎತ್ತಿಡ್ತೇನೆ ನೋಡಿರಿ. ಇದೆಲ್ಲ ಅವಾಂತರ ಎಷ್ಟಾಗೈತೆ ನೋಡಿರಿ, ಎಷ್ಟು ಇಟ್ಟಿದ್ದೇನೆ ನೋಡಿರಿ. ಇದೆಲ್ಲ ಕ್ಲೀನ್ ಮಾಡ್ಬೇಕು ರೀ. ಇದು ಮೊಸರು ಮ್ಯಾಗ ಹಂಗೆ ನೀರು ಮುಚ್ಚಿಲ್ಲ ರೀ. ರೊಟ್ಟಿ ಆಗಿದಾವೆ ರೀ. ಇನ್ನು ಇದೊಂದು ರೊಟ್ಟಿ ಬೇಯಿಸ್ತೇನೆ ನೋಡಿರಿ.
ರೊಟ್ಟಿ ಬೇಯಿಸ್ತೇನೆ ರೀ. ಒಂದು ರೊಟ್ಟಿ ಬೇಯಿಸಿ ಇದೆಲ್ಲನೂ ಇಷ್ಟೆಲ್ಲನೂ ನಿಮ್ಗೆ ತೋರ್ಸನ್ರಿ. ಈಗ ಇದೆಲ್ಲನೂ ಕ್ಲೀನ್ ಮಾಡ್ಕೊಂಡು ಮತ್ತು ನಿಮ್ಮ ಜೊತೆ ಸಿಗ್ತೇನೆ. ಏನೋ ದೇವರ ಪೂಜೆ ಮಾಡೋದೈತ್ರಿ, ಇದೆಲ್ಲನೂ ಕ್ಲೀನ್ ಮಾಡ್ಕೊಂಡು ದೇವರ ಪೂಜೆ ಮಾಡ್ಕೊಂಡು ಸಿಗ್ತೇನೆ ರೀ. ಈಗ ನಾವು ಭೋಗಿ ಹಬ್ಬಕ್ಕೆ ಯಾವ ರೀತಿ ಅಡುಗೆ ಮಾಡೇನೋ ಮತ್ತು ನೈವೇದ್ಯಕ್ಕೆ ಇನ್ನೂ ಏನೇನು ನೈವೇದ್ಯಕ್ಕೆ ಯಾವ ರೀತಿ ರೆಡಿ ಮಾಡ್ತೇನೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಇಷ್ಟೆಲ್ಲ ಮುಗಿಸ್ಕೊಂಡ ನಂತರ ಮತ್ತು ನಿಮ್ಮ ಜೊತೆನ ಸಿಗ್ತೇನೆ ರೀ. ಸೂಪರಾಗಿರೋ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ ರೆಡಿ ಆದ ನೋಡ್ರಿ. ಇಷ್ಟು ಸಜ್ಜೆ ರೊಟ್ಟಿ ಮಾಡಿದೇನೆ ರೀ. ಇದು ನೋಡ್ರಿ, ಸಜ್ಜೆ ರೊಟ್ಟಿ ರೆಡಿ ಆದ ನೋಡ್ರಿ. ಮಸ್ತ್ ಹಂಗೆ ಸಜ್ಜೆ ರೊಟ್ಟಿನ ಮಾಡಿನು. ಇನ್ನು ಕಾಯಿಪಲ್ಲೆ ಎಲ್ಲನೂ ಮಾಡಿದೆ ನಿಮ್ಗೆ ತೋರಿಸ್ತೇನೆ ರೀ. ಇನ್ನು ನೈವೇದ್ಯಕ್ಕೆ ಯಾವ ರೀತಿ ಚಟ್ನಿಗಳು ಮಾಡಿದೆನು, ನೈವೇದ್ಯಕ್ಕೆ ಯಾವ ರೀತಿ ರೆಡಿ ಮಾಡ್ತೇನೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೇನೆ ರೀ. ಇದು ನೋಡ್ರಿ, ನಾ ಸಂಕ್ರಾಂತಿ ಹಬ್ಬಕ್ಕೆ ನೈವೇದ್ಯಕ್ಕೆ ಇಷ್ಟು ಮಾಡಿದೆ ನೋಡ್ರಿ. ಇನ್ನೂ ಜಾಸ್ತಿ ಜನ ಇನ್ನೂ ಜಾಸ್ತಿ ವೆರೈಟಿನೂ ಮಾಡ್ತಾರೆ ರೀ, ಆದ್ರೆ ನಾ ಮಾಡಿರೋ ವೆರೈಟಿ ಇಷ್ಟ ನೋಡ್ರಿ. ಇದು ಅನ್ನ ಮೊಸರು ಕಲಸ್ಲಿಲ್ಲ ರೀ, ಅನ್ನ ಮೊಸರು ಹಚ್ತೇನೆ ರೀ. ಇದು ಉಸುಳಿ ನೋಡ್ರಿ, ಕಲರ್ ನೋಡ್ರಿ, ಇದು ಉಸುಳಿ, ಮುಸ್ರಿಕಾಯಿ, ಬದ್ನೆಕಾಯಿ ಪಲ್ಯ, ಇದು ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದು ಶೇಂಗಾ ಚಟ್ನಿ, ಎಳ್ಳು ಬೆಲ್ಲ, ಎಳ್ಳು ಬೆಲ್ಲ ಇಟ್ಲಿ ತೀವುಗಳು ಇಟ್ಟಿದ್ದೇನೆ ರೀ. ಇದು ನೋಡ್ರಿ, ಇಷ್ಟ ನಮ್ದು ಸಂಕ್ರಾಂತಿ ಹಬ್ಬದ ನೈವೇದ್ಯಕ್ಕೆ ಮಾಡ್ರೋ, ಭೋಗಿ ಹಬ್ಬಕ್ಕೆ ಮಾಡಿರೋ ನೈವೇದ್ಯ ನೋಡ್ರಿ. ಇದು ನನ್ನ ಅಡುಗೆ ರೆಸಿಪಿ ನಿಮಗೆ ಹೆಂಗೆ ಅನ್ಸಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರ ಅದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನು ಇದಕ್ಕೆ ಉಳ್ಳಾಗಡ್ಡಿ ಪಲ್ಯನೂ ಹಚ್ಬೇಕೈತ್ರಿ, ನಾನು ತಂದಿಲ್ಲಾಗಿನ್ರಿ. ಮತ್ತು ಇಷ್ಟ ಹಚ್ಚಿದೆ ನೋಡ್ರಿ. ಈ ರೀತಿ ಐತೆ ನೋಡ್ರಿ ನಂದು ಭೋಗಿ ಹಬ್ಬದ ನೈವೇದ್ಯ. ಈಗ ದೇವ್ರ ಪೂಜೆನೂ ಮಾಡಿ ನೋಡ್ರಿ. ದೇವ್ರ ಪೂಜೆ ಮಾಡಿ ಭೋಗಿ ಹಬ್ಬದ ನೈವೇದ್ಯ ತೋರಿಸಿ ನೋಡ್ರಿ. ಇತ್ತು ರೀ. ಮತ್ತು ಈಗ ಪಟ್ ಪಟ್ ಅಂತೇಳಿ ಮನೇದು ಎಲ್ಲ ಕ್ಲೀನಿಂಗ್ ನೋಡಿ ಇನ್ಕ ನೋಡ್ರಿ ಯಾವ ರೀತಿ ಇತ್ತು. ಈಗ ನೋಡ್ರಿ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ರೆ ಭಾಂಡೆ ತಿಕ್ಕಿ ಎಲ್ಲ ಸ್ವಚ್ಛ ಮಾಡಿದೆ ರೀ. ಅಡುಗೆ ಮನೆ ಸ್ವಚ್ಛ ಇತ್ತಂದ್ರೆ ಮನಸ್ಸಿಗೆ ಒಂಥರ ಸಮಾಧಾನ, ಅಲ್ಲೆಲ್ಲೇ ಇಟ್ಬಾರ್ದು ನೋಡ್ರಿ. ಇದು ಕಾಯಿಪಲ್ಯಗಳು ಇಲ್ಲೇ ಇಟ್ಟಿದ್ದೇನೆ ರೀ, ಅಲ್ಲಿದಾವೆ ರೀ. ಅಲ್ಲೂ ಹಾಲು ಭೀ ತಂದಿರಿ, ಹಾಲು ಕಾಸಿದೇನೆ ರೀ. ಅನ್ನ ಇದೆಲ್ಲ ಕ್ಲೀನ್ ಮಾಡಿ ಇಲ್ಲೆಲ್ಲ ಇಟ್ಕೊಂಡೇನಿ ರೀ. ಮತ್ತು ಈ ಕಡೆ ನೋಡ್ರಿ ಯಾವ ರೀತಿ ಇತ್ತು, ಇದು ಎಲ್ಲನೂ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಅದೇನಾದರೂ ಹಣ್ಣುಗಳೆಲ್ಲ ಇರ್ತಾವೆ ನೋಡ್ರಿ, ಅವು ಸೈಡ್ ಇಟ್ಟಿರ್ತೇನೆ ರೀ. ಎಲ್ಲ ಕ್ಲೀನ್ ಮಾಡ್ಕೊಂಡ್ರಿ. ನಿನ್ನೆ ಒಂದು ಜಾತ್ರೆಗೆ ಇದು ನಾವು ಪಟ್ಟಿ ಕೊಟ್ಟಿದ್ದಿತ್ತು ರೀ, ಅದು ಅವ್ರು ಈ ರೀತಿ ಗುಲಾಲ್ ಹಾಕಿ ಕೊಟ್ಟಿರಿ, ಅದು ಇಲ್ಲೇ ಇಟ್ಟಿದ್ದೇನೆ ರೀ. ನಾ ಜಗಲಿ ಮ್ಯಾಗ ಇತ್ತು ರೀ, ದೇವರ ಪೂಜೆ ಮಾಡುವಾಗ ಜಗಲಿ ಮ್ಯಾಗ ಇಡ ಅಂತೀರಿ, ಜಗಲಿ ಮ್ಯಾಗ ಇತ್ತು. ದೇವರ ಪೂಜೆ ಮಾಡಿ ಬಂದು ಅದು ತೆಗೆದು ಇಲ್ಲಿ ಇಟ್ಟಿದ್ದೇನೆ ರೀ. ಇನ್ನು ಅದನ್ನಷ್ಟು ತೆಗೆದು ಇಡ್ಬೇಕು ರೀ. ಇಷ್ಟೆಲ್ಲ ನೋಡಿರಿ ಕ್ಲೀನಿಂಗ್ ಆಯಿತು, ಎಲ್ಲ ಆಯಿತು, ಪೂಜೆನೂ ಆಯಿತು, ಎಲ್ಲ ಆಯ್ತು ನೋಡಿರಿ. ಈಗ ನೋಡಿರಿ, ಈಗ ನಂದು ವಾರ ಮುಂಜಾನೆದಷ್ಟು ಗಡಿಬಿಡಿ ಅಡುಗೆ ಕೆಲಸ ಎಲ್ಲ ಕೆಲಸನೂ, ಭೋಗಿ ಹಬ್ಬದ ಅಡುಗೆ ಕೆಲಸ ಯಾವ ರೀತಿ ಇತ್ತು ಅಂತೇಳಿ ನೀವು ನೋಡಿರಿ. ನಿಮಗೂ ಹೆಂಗೆ ಅನ್ಸಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಭೋಗಿ ಹಬ್ಬದ ಯಾವ ರೀತಿ ಮಾಡಿದ್ನು, ದೇವ್ರ ಪೂಜೆ, ಮನ್ಯಾಗ ಎಲ್ಲ ಕೆಲಸನೂ ಈಗ ಮಾಡಿ ನೋಡಿರಿ. ಇನ್ನು ಹೊರಗಿನ ಕೆಲಸ ಅಷ್ಟು ಉಳ್ದೈತ್ರಿ.
ಮತ್ತು ಇವತ್ತು ನೋಡಿರಿ ನಾನು ಭೋಗಿ ಹಬ್ಬಕ್ಕೆ ಈ ರೀತಿ ಅಡುಗೆ ಮಾಡೀನಿ ರೀ. ಆದ್ರೆ ಒಂದು ಕಡೆ ಏನು ಮಾಡ್ತಾರೆ ರೀ, ಈಗ ನಾವು 5 ಮಂದಿ ಮುತ್ತೈದೆಯರಿಗೆ ಇದು ನಾವು ಏನು ಮಾಡಿದ್ವಿ ನೋಡಿರಿ, ಇದನ್ನೆಲ್ಲನೂ ಬೀರ್ತಾರೆ ರೀ, ಎಳ್ಳು ಬೆಲ್ಲ ಇದನ್ನೆಲ್ಲ ಬೀರ್ತಾರೆ ರೀ. ಆದ್ರೆ ನಾವೇನು ಅದನ್ನ ಮಾಡಕ್ಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ಇಲ್ಲಿ ಅದು ಯಾರು ಮಾಡಕ್ಕೆ ಹೋಗಂಗಿಲ್ಲ ರೀ, ನಾವು ಮಾಡಿಲ್ಲ ರೀ. ಮತ್ತು ಹಾಗಾಗಿ ನಮ್ಮ ಮನೆ ದೇವ್ರ ಮ್ಯಾಗಷ್ಟೇ ಇಲ್ಲಿ ನಮ್ಮ ಜಗಲಿ ಮ್ಯಾಗಷ್ಟು ನೈವೇದ್ಯ ರೀ. ನಮ್ಮ ಮನ್ಯಾಗ ಆಯಿತು. ಮತ್ತು ಇಲ್ಲೊಂದು ಎಲ್ಲಮ್ಮ ಗುಡಿ ಐತ್ರಿ, ಅಲ್ಲಷ್ಟು ಇನ್ನೂ ನೈವೇದ್ಯ ಕೊಟ್ಟಿಲ್ಲ ರೀ, ಇದೆಲ್ಲ ಐತ್ರಿ, ಇನ್ನು ಅಲ್ಲಷ್ಟು ನೈವೇದ್ಯ ಕೊಟ್ಟು ಬರ್ಬೇಕು ರೀ. ಅದಷ್ಟು ಮಾಡಿದ್ರೆ ಐತೆ ನೋಡಿರಿ. ನಾವೇನು 5 ಮಂದಿಗೆಲ್ಲನೂ ಬೇರಕ್ಕೆ ಹೋಗಂಗಿಲ್ಲ ರೀ. ನಮ್ಮ ಕಡೆ ಈ ರೀತಿ ಪದ್ಧತಿ ಐತ್ರಿ. ನಿಮ್ಮ ಕಡೆ ಯಾವ ರೀತಿ ಐತೆ ಅಂತ ಹೇಳಿ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಕಡೆ ಬೇರೆ ಕೆಲವೊಬ್ಬರು ಆ ರೀತಿನೇ ಬೀರ್ತಾರೆ ರೀ, ಆದ್ರೆ ನಾವೇನಿಲ್ಲ ಇಲ್ಲರಿ. ಮತ್ತು ಇವತ್ತಿನ ವ್ಲಾಗ ನಿಮ್ಗೆ ಹೆಂಗೆ ಅನ್ಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಿಮ್ಮ ಜೊತೆ ಸಿಗ್ತೇನೆ ರೀ. ಅಲ್ಲಿವರೆಗೆ ನಮಸ್ಕಾರ. ಈಗ ನೋಡಿರಿ ಕರೆಕ್ಟ್ ನಾನು ಎಲ್ಲ ಕೆಲಸ ಮಾಡೋಕೆ 12 ಗಂಟೆ ಆಯ್ತು ನೋಡಿರಿ, ಇಟ್ಟದಾಗ ಆಯ್ತು ರೀ. ಈಗ ಇನ್ನೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋದೈತ್ರಿ, ಹಾಗಾಗಿ ನಾನು ಮತ್ತೆ ಈಗ ವಿಡಿಯೋ ಮಾಡ್ಕೋದೆ ನೋಡಿರಿ. ಏನಂದ್ರೆ ರೀ, ಭೋಗಿ ಹುಣ್ಣಿಮೆದ ನಮ್ಮ ಕಡೆ ಸಂಪ್ರದಾಯ ಅಂದ್ರೆ ರೀ, ಇವತ್ತು ನಾವು ಸಜ್ಜೆ ರೊಟ್ಟಿ ಅದನ್ನು ಮಾಡಿರ್ತೀವಲ್ಲ, ಇವತ್ತು ಸಜ್ಜೆ ರೊಟ್ಟಿ ಮಾಡಿ ನೈವೇದ್ಯ ದೇವ್ರಿಗೂ ಕೊಡೋದಾಯಿತು, ಮನ್ಯಾಗೂ ಇದು ಎಲ್ಲ ಮಾಡಿರ್ತೀವಿ ರೀ. ಆದ್ರೆ ಮತ್ತೊಂದು ವಿಶೇಷ ಅಂದ್ರೆ ಭೋಗಿ ಹಬ್ಬ ಸಂಕ್ರಾಂತಿ ಹಬ್ಬ ಎರಡೂ ಕೂಡಿ ಸಂಕ್ರಾಂತಿ ಹಬ್ಬನ ಇರ್ತೈತೆ ರೀ. ಆದ್ರೂ ಸಹಿತ ಇವತ್ತು ಮಾಡಿದ ಸಜ್ಜೆ ರೊಟ್ಟಿನ ನಾಳೆ ಸಂಕ್ರಾಂತಿ ಹಬ್ಬ ನೋಡಿರಿ. ನಾಳೆ ಸಂಕ್ರಾಂತಿ ಹಬ್ಬದ ದಿವಸ ಇವತ್ತು ಮಾಡಿದ ಸಜ್ಜೆ ರೊಟ್ಟಿನ ನೋಡೋದಿಲ್ಲ ರೀ ನಮ್ಮ ಕಡೆ ಪದ್ಧತಿ. ಬೇರೆ ಕಡೆ ಹೆಂಗೈತೈತಿ ಹೇಳಿ ಗೊತ್ತಿಲ್ಲ ರೀ, ನಿಮ್ಮ ಕಡೆ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅಂದ್ರೆ ನಮ್ಮ ಕಡೆ ಇರೋ ಪದ್ಧತಿ ಇದೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಆಗಲೇ ಮರ್ತೀನಿ ರೀ. ಈಗ ವಿಡಿಯೋ ಮಾಡೋದೇನು ರೀ. ಅದ ನೋಡಿರಿ, ಇವತ್ತು ಮಾಡಿದ ಸಜ್ಜೆ ರೊಟ್ಟಿನ ನಾವು ನಾಳೆ ಮುತ್ತೈದೆಯರು ನಾಳೆ ನೋಡೋಂಗಿಲ್ಲ ರೀ ಸಂಕ್ರಾಂತಿ ಹಬ್ಬದ ದಿನ. ಅದಾದ ನಂತರ ಮತ್ತೆ ನೋಡ್ಬೋದು, ತಿನ್ಬೋದು ರೀ. ಆದರೆ ಸಂಕ್ರಾಂತಿ ಹಬ್ಬದ ದಿವಸ ಮಾತ್ರ ನೋಡೋಂಗಿಲ್ಲ ನೋಡಿರಿ.